ಸರ್, ಈಗ ಅವಳಿ ನಗರದಲ್ಲಿ ಒಂದು ಆಗಿರುವಂಥ ಘಟನೆ, BVB ಕಾಲೇಜಿನಲ್ಲಿ ಆಗಿರುವಂಥ ಘಟನೆ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಅವಮಾನ ಥರ ತರ್ತಾ ಇದೆಯಲ್ಲ ಸರ್, ಏನು ಈ ರೀತಿ ಮೆನಾರಿಟಿಗೆ ಒಂದು ಇದು ಮಾಡಿದಾಗ ಮುಸ್ಲಿಂ ಸಮಾಜದ ಈ ಹುಡುಗಂದು ಆಗಿದೆ.
ಮೊದಲಂತ ನಾನು ಈ ಏನು ಇನ್ಸಿಡೆಂಟ್ ಆಗಿದೆ ಇದರಲ್ಲಿ ನಾವು ತುಂಬ ಶಾಕ್ಡ್ ಇದ್ದೀವಿ. ಮತ್ತು ಒಂದು ಎಂಟೈರ್ ಪಾರ್ಟಿ ಆಯ್ತು, ಇಡೀ ಅವಳಿ ನಗರ ಹುಬ್ಬಳ್ಳಿ ಧಾರವಾಡ ಜಿಲ್ಲೆ ಒಂದು ಗ್ರೀಫ್ನಲ್ಲಿ ಇದೆ. ಮೊದಲ ನಮ್ಮ ನಿರಂಜನ್ ಹಿರೇಮಠ ಅವರು ನನ್ನ ಮಿತ್ರರು, ಒಂದು ಪಾರ್ಟಿನಲ್ಲಿ ಎಲ್ಲರೂ ಕೂಡಿ ಇದ್ದೀವಿ. ಅವ್ರ ಫ್ಯಾಮಿಲಿಗೆ ನಾವು ಇಡೀ ಪಕ್ಷದಿಂದ ನಮ್ದು ಒಂದು ಗ್ರೀಫು ಮತ್ತು ಕಂಡೋಲೆನ್ಸ್ ಕನ್ವೆ ಮಾಡ್ತೀನಿ ನಿಮ್ಮ ಮುಖಾಂತರ. ಈಗ ನಾವು ಅಲ್ಲೇ ಇದ್ವಿ, ಅವ್ರ ಮನೆಯಲ್ಲಿ ಇದ್ವಿ, ಅಲ್ಲಿಂದ ಕೂಡ ಬಂದಿದ್ವಿ. ಸೊ ಎರಡನೇದ್ದು, ಇದೇನು ತಾವು ಏನು ಹೇಳಿದ್ರಿ, ಇಡೀ ಪಕ್ಷಕ್ಕೆ ಮತ್ತು ಸಮಾಜಕ್ಕೆ ಒಂದು ಕೆಟ್ಟ ಹೆಸರು ಬಂದಿದೆ ಅಂತ ಹೇಳಿ. ಇದು ಒಂದೇದು ಪಕ್ಷಕ್ಕೆ ಏನು ಕಾಂಗ್ರೆಸ್ ಪಾರ್ಟಿಗೆ ಈ ಹುಡುಗಂದು ಪಾರ್ಟಿಗೆ ಏನು ಸಂಬಂಧ ಇಲ್ಲ. ಎರಡನೇದು ಸಮಾಜ, ಈಗ ಒಬ್ಬನ ಈ ತರ ಕೆಲಸ ಮಾಡಿದ್ರೆ ಇಡೀ ಸಮಾಜಕ್ಕೆ ನಾವು ಒಂದು ಕಪ್ಪು ಚಿಕ್ಕಿ ಕೊಡೋದು, ಒಂದು ಕೆಟ್ಟ ಹೆಸರು ಕೊಡೋದು, ಇದು ಒಂದು ದೊಡ್ಡ ತಪ್ಪಾಗಿ ಸಮಾಜ ಒಳಗೆ ಸಾಮಾಜಿಕ ಜಾಲತಾಣ ಇದೆ. ಅದು ಘಟನೆ ಆಗಿರೋದು BVB college ಕ್ಯಾಂಪಸ್ನಲ್ಲಿ. ಅದು ಪ್ರೈವೇಟ್ ಕಾಲೇಜ್ ಇದೆ, KLE ಇದ್ದು ಅಲ್ಲಿ ಅವ್ರ ಕಾಲೇಜ್ ನಂಬರ್ 1 ಕಾಲೇಜ್ ಅಂತ ಹೇಳ್ತಿದ್ದಾರೆ, ಲಕ್ಷಾನ್ ರೂಪಾಯಿ ಫೀಸ್ ತಗೋತಿದ್ದಾರೆ. ಮತ್ತೆ ಅಲ್ಲಿ ಸೆಕ್ಯೂರಿಟಿ ಯಾಕಿಲ್ಲ? ಸ್ಟೂಡೆಂಟ್ಸ್ ID card ಇರಬೇಕು, ಸ್ಟೂಡೆಂಟ್ಸ್ ID card ನೋಡಿ ಒಳಗೆ ಬಿಡಬೇಕು. ಬೇರೆ ಯೂನಿವರ್ಸಿಟೀಸ್ ಒಳಗೆ ಹೆಂಗಾಗತ್ತೆ ಆ ಥರ ಎದಕ್ಕಾಗಿಲ್ಲ? ಮೊದಲು ಅಲ್ಲೇ ಬರುತ್ತೆ. ಸರ್ಕಾರ ಪ್ರಶ್ನೆ ಮಾಡೋಕ್ಕಿಂತ ಮೊದಲು ಆ ಕ್ಯಾಂಪಸ್ನಲ್ಲಿ ಆಗೈತಿ. ಸೊ ಅದನ್ನ ಒಳಗ್ ಮಠ ಅವನಿಗೆ ವೆಪನ್ ತಗೊಳಕ್, ಒಂದು ವೆಪನ್ ತಗೊಂಡು ಒಂದು ಒಳಗ್ ಮಠ ಹೋಗ್ತಾನಂದ್ರೆ ಸೆಕ್ಯೂರಿಟಿ ಏನ್ ಮಾಡಾಕತ್ತಿತ್ತು? ಸ್ಟೂಡೆಂಟ್ ಸೆಕ್ಯೂರಿಟಿ ಏನಲ್ಲಿ
ಆಡಳಿತ ಮಂಡಳಿ ಹೊಣೆಗಾರರ ನೀವು?
ಏನು?
ಆಡಳಿತ ಮಂಡಳಿ, ಕಾಲೇಜಿನ ಆಡಳಿತ ಮಂಡಳಿ.
ಆಡಳಿತ ಮಂಡಳಿ.
ಅದೇ ಅವ್ರದ್ದೇ ಹೊಣೆಗಾರಿಕೆ ಅಂತಾರೆ.
ಅವ್ರ ಮೇಲೆ ನೀವು ಅಪವಾದ ಇದು ಮಾಡ್ತಾ ಇದ್ದಾರೆ.
ಇಲ್ಲ, ಇದು ಬರೇ ಒಂದು ಸರ್ಕಾರ ಜವಾಬ್ದಾರಿ ಇಲ್ಲ, ಕಾಲೇಜಿದ್ದು ಜವಾಬ್ದಾರಿ ಇದೆ. ಈಗ ಸರ್ಕಾರದ ಜವಾಬ್ದಾರಿ ಏನೋ ಒಂದು ಬಸ್ ಸ್ಟ್ಯಾಂಡ್ ಒಳಗಾಗಿದೆ, ಓಪನ್ ಅವ್ನು ಥ್ರೆಟ್ ಮಾಡಿದಾನೆ, ಒಂದ್ ಪ್ರಯರ್ ಹೇಳಿದಾನೆ ನಾನು ನಿಮ್ ಕೊಂತೀನಿ, ಸರ್ಕಾರ ರಕ್ಷಣೆ ಕೊಳ್ಳಿಲ್ಲ ಅಂದ್ರೆ ಅದನ್ನೇ ನಾವು ಮತ್ತೆ ಅದಕ್ಕೆ ಖಂಡಿಸ್ತಿದ್ವಿ. ಆದ್ರೆ ಇದು ಒಂದು ಕಾಲೇಜ್ ಒಳಗಾಗಿದೆ, ನಂಬರ್ 1 ಕಾಲೇಜ್ ಆಫ್ ಹುಬ್ಳಿ ಧಾರವಾಡ ಇದೆ. ಅದು ಒಂದು ಪ್ರಶ್ನೆ ನಾವು ಕೇಳಬೇಕು ಬೇಡ? ಅವ್ರು ಲಕ್ಷಾಂತರ ರೂಪಾಯಿ ಫೀಸ್ ತಗೋತಿದ್ದಾರೆ, ಮತ್ತೆ ಅದು ಸೆಕ್ಯೂರಿಟಿ ಯಾಕಿಲ್ಲ ಅಲ್ಲಿ? ಅಲ್ಲಿ ಕಾಲೇಜ್ ಒಳಗೆ ಹೋಗಿ ಅವ್ರು ಮರ್ಡರ್ ಮಾಡ್ತಾರ, ಮತ್ತೆ ಅವ್ರಿಗೆ ಯಾರು ಕೇಳೋರಿಲ್ಲ ಅಂದ್ರೆ ತಪ್ಪಲ್ಲ. ಈಗ ಆಗಿದೆ, ಮತ್ತೆ ಇನ್ ಬೇರೆ ಮಕ್ಕಳಿಗೆ ಆಗ್ಬಾರ್ದ? ಈಗಿನ ನಾವು ಅದಕ್ಕೆ ಪ್ರಿಕಾಷನ್ಸ್ ತಗೋಬೇಕ. ಅದಕ್ಕಾಗಿ ನಾವು ಈ ಮಾತು ಕೇಳ್ತಾ ಇದ್ವಿ ಕಾಲೇಜಿಗೂ ಮ್ಯಾನೇಜ್ಮೆಂಟಿಗೂ ಕೂಡ.
ಯಾವ ರೀತಿ ಕ್ರಮ ತಗೊಂತಾರೆ ನೀವು?
ಈಗಾಗಲೇ ನಮ್ಮ MLA ಆಯ್ತು, ಪ್ರಸಾದ್ ಅಬ್ಬಾಯಿ ಆಯ್ತು, ಮತ್ತ ನಮ್ಮ ಸಂತೋಷ್ ಲಾಡ್ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆತು, ಸಲೀಂ ಅಹಮದ್ ಅವರು ಆತು, ಇದು ಎಲ್ಲರೂ ಕೂಡ ಇವತ್ತು ಅವ್ರ ಮನೆಗೆ ಹೋಗಿದ್ದಾರೆ. ಅಲ್ಲಿ ಮನೆಗೆ ಹೋಗಿ ಆ ಫ್ಯಾಮಿಲಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಇದು ಈ ಯಾರು ಈ ಮಾಡಿದಾನಲ್ಲ ಕೆಲಸ, ಅವನಿಗೆ ಗಲ್ಲು ಶಿಕ್ಷೆ ಆಗ್ಬೇಕು ಅಂತ ನಮ್ದು ಏನೇನ್ ಸಹಯೋಗ ಇದೆ ಅದನ್ನ ಮಾಡೇ ಮಾಡ್ತೀವಿ. ನಮ್ಮ ಸರ್ಕಾರದಿಂದ ಏನೇನು ಆಗ್ಬೇಕಂತ ಹೇಳಿ ಇವತ್ತು ಕಮಿಷನರ್ ಮೇಡಮು ಕೂಡ ಹೇಳ್ಬಿಟ್ಟಿದ್ದಾರೆ. ಸೊ ಇದಕ್ಕೆ ಮ್ಯಾಕ್ಸಿಮಮ್ ಸ್ಟ್ರಿಕ್ಟ್ ಆಕ್ಷನ್ ತಗೊಂಡವನಿಗೆ ಗಲ್ ಶಿಕ್ಷೆ ಆಗುವಂತ ಕೆಲಸ ಆಗ್ಬೇಕು ಅಂತ ನಮ್ದು ಬೇಡಿಕೆ ಇದೆ. ಸರ್ಕಾರಿಗೆ ಒತ್ತಡ ಹಾಕಿ ನಮ್ಮ ಸರ್ಕಾರ ಇದು ಕೆಲಸನೂ ಮಾಡುತ್ತೆ. ಮತ್ತ ಆಗ್ಲೇ ನಮ್ದು ಅಂಜುಮನ್ ಹುಬ್ಳಿ ಮತ್ ನಮ್ಮ ಅಂಜುಮನ್ ಧಾರವಾಡ ಇಸ್ಮಾಯಿಲ್ ಟಮಾಟ್ಕರ್ ಅವರು ಹೋಗಿ ಇವತ್ತ ಅಲ್ಲಿ ಮನವಿ ಕಮಿಷನರ್ಗೆ ಕೊಡ್ತಾ ಇದ್ದಾರೆ, ಈ ಇಂಥ ವ್ಯಕ್ತಿಗೆ ಗಲ್ಲು ಶಿಕ್ಷೆ ಆಗ್ಬೇಕು. ಯಾಕಂದ್ರೆ ಇಂಥ ವಿಷಯದಾಗ ಜಾತಿವಾದಿ ಬರಲ್ಲ, ಹಿಂದೂ ಮುಸ್ಲಿಂ ಬರಲ್ಲ, ಗಲ್ಲು ಶಿಕ್ಷೆ ಆಗ್ಬೇಕಂತ ಹೇಳಿ ಈಗಾಗಲೇ ಅವ್ರು ಹೋಗಿದಾರೆ ಅಲ್ಲಿ, ಈಗ ಸದ್ಯ ಇದಾರೆ ಅಲ್ಲಿ ಕಮಿಷನರ್ ಆಫೀಸಿಗೆ ಮನವಿ ಕೊಡ್ತಾ ಇದ್ದಾರೆ.
ಈಗ ಕೆಲಸಕ್ಕೆ ಕಾಂಗ್ರೆಸ್ ಬೆಂಬಲ ಕೊಡ್ತಾ ಇದೆ ಅಂತೇಳಿ ಇದು ಬರ್ತಾ ಇದೆ. ಫಯಾಜ್ ಅಹಮದ್ ಅನ್ನುವ ಆರೋಪಿನ ಒಂದು ಕಿರುವಾಡ.
ಈಗ ಈ ಮಾತು ಹೇಳಿದ್ದು ನಮ್ಮ ಮಾನ್ಯ ಪ್ರಹ್ಲಾದ್ ಜೋಶಿ ಸಂಸದರೇ. ಈಗ ಇಲೆಕ್ಷನ್ ಮೂಮೆಂಟ್ ಇದೆ, ಇಂಥ ಟೈಮ್ದಾಗ ಅಲ್ಲಿ ಒಂದು ಹೆಣ ಬಿದ್ದಿದ್ದೆ, ತಾಯಿ ಆಳ್ತಾ ಇದ್ದಾಳೆ, ನಮ್ ಕಣ್ಣಿಗೆ ನಮ್ಗೆ ನೋಡಕ್ ಆಗ್ತಾ ಇಲ್ಲ. ಆ ತಾಯಿ ಮುಂದೆ ನಿಂತು ಇವ್ರು ಇಂಥ ಭಾಷಣ ಮಾಡ್ತಾರೆ. ಇವ್ರು ಎಷ್ಟ ಡೌನ್ ಪಾಲಿಟಿಕ್ಸ್, ನೀಚ್ ಪಾಲಿಟಿಕ್ಸ್ ಮಾಡ್ತಾ ಇದಾರೆ ಅಂದ್ರೆ ಇದಕ್ಕೆ ಯಾರು ಬೆಂಬಲ ಕೊಡ್ತಾರ್ರಿ? ಇಂಥದಕ್ಕೆ ಯಾರು ಬೆಂಬಲ? ಮತ್ ಕಾಂಗ್ರೆಸ್ಸಿಗೆ ಅವನು ರಿಯಾಜಿಗೆ ಏನ್ ಸಂಬಂಧ? ಏನು ಅವನು ಮೆಂಬರು, ಏನ್ ಅಧ್ಯಕ್ಷರು, ಏನ್ ಜಿಲ್ಲಾ ಅಧ್ಯಕ್ಷರು, ಯೂತ್ ಕಾಂಗ್ರೆಸ್, ಅವನಿಗೆ ಏನ್ ಸಂಬಂಧನೇ ಇಲ್ಲ. ಆಗಲೇ ನಮ್ ಸರ್ಕಾರ, ನಮ್ ಸಿದ್ದರಾಮಯ್ಯ ಅವ್ರ ಸರ್ಕಾರ, DK Shivakumar ಅವರ ಸರ್ಕಾರ ಅದರ ಮೇಲೆ ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕಂತ ಹೇಳಿ ಆಲ್ರೆಡಿ ಕಮಿಷನರಿಗೆ ಆದೇಶ ಆಗಿದೆ. ಮ್ಯಾಕ್ಸಿಮಮ್ ಪೆನಲ್ಟಿ ಆಗ್ಬೇಕು, ಅವ್ರಿಗೆ ಗಲತ್ ಶಿಕ್ಷೆ ಆಗ್ಬೇಕು, ಅದಕ್ಕೆ ಏನೇನ್ ಬೇಕು ಅದನ್ನ ಎಲ್ಲ ಮಾಡಿ ಅಂತ ಹೇಳಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೇಳಿದ್ದಾರೆ, ಲೋಕಲ್ MLA ಹೇಳಿದ್ದಾರೆ, ಸಲೀಂ ಅಹಮದ್ ಅವರು ಹೇಳಿದ್ದಾರೆ, ಎಲ್ಲರೂ ಕೂಡ ಹೇಳಿದ್ದಾರೆ. ಇದು ಆದ್ಮ್ಯಾಗೂ ಕೂಡ ಅವರು ತಮ್ಮ ಇಲೆಕ್ಷನ್ ಲಾಭಕ್ಕೆ ಇದನ್ನ ಏನ್ ಯೂಸ್ ಮಾಡ್ತಾ ಇದಾರ, ಹಿಂದೂ ಮುಸ್ಲಿಮಿಗೆ ಏನ್ ಇದು ಆಂಗಲ್ ಕೊಡ್ತಾ ಇದಾರ. ಈಗ ನೀವು ಹೋಗಿ ಅವ್ರ ತಂದೆಯವರಿಗೆ ಕೇಳ್ಬಹುದು, ನಮ್ಮ ನಿರಂಜನ್ ಹಿರೇಮಠ ಅವ್ರಿಗೂ ಕೇಳ್ಬಹುದು, ಅವರಿಗೆಲ್ಲ ಆಶ್ವಾಸನೆ ನಮ್ಮ ಸರ್ಕಾರ ಕೊಟ್ಟು ಬಂದಿದೆ.
ಸರ್, ತಮ್ಮ ಹೆಸರು ಇದು ಏನಂತೆ?
ನಂದು ಹೆಸರು ಶಾಜಮಾನ್ ಮುಜಾಹಿದು. ನಾನು ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಬೆಳಗಾಂ ಝೋನ್ ಪ್ರೋಟೋಕಾಲ್ ಇನ್ಚಾರ್ಜ್ ಇದ್ದೀನಿ.
Yeah.